24,000.
ನಾನು ಆಯ್ಕೆಗಳನ್ನು ಕೊಡಬೇಕಾಗಿತ್ತು, ಸರಿಯಾದ ಉತ್ತರ ಕೊಟ್ಟಿದ್ದಾರೆ. 24 ಸಹಸ್ರ ಶ್ಲೋಕಗಳುಳ್ಳ ರಾಮ. ಹಾಗೆ ಹೆಸರೇನು? ಆಯ್ಕೆಗಳು ಬೇಕಾ?
ಜನಕ.
ಜನಕ ಸರಿಯಾದ ಉತ್ತರ. ಮೂರನೆಯ ಪ್ರಶ್ನೆ ತದಿಗೆ ತಂಡಕ್ಕೆ, ಭಾರತದಲ್ಲಿ ಅತಿ ಎತ್ತರವಾದ ಜಲಪಾತ ಯಾವುದು? ಆಯ್ಕೆಗಳು: ಜೋಗ ಜಲಪಾತ, ದೂದ್ ಸಾಗರ್, ಬಾರಾ ಹಾಗೂ ನಾಗಾರ್ಜುನ. ಜೋಗ್ ಫಾಲ್ಸ್ ಸರಿಯಾದ ಉತ್ತರ. ಅತಿ ಎತ್ತರವಾದ ಜಲಪಾತ ಪ್ರಪಂಚದಲ್ಲಿ ಯಾವುದು ಅಂತ ಕೇಳಿದ್ರೆ ಏಂಜಲ್ ಜಲಪಾತ ಅಂತ ಕರಿತೇವೆ. ಅತಿ ಅಗಲವಾದ ಜಲಪಾತ ನಯಾಗರ ಜಲಪಾತ. ಈ ಎತ್ತರವಾದ ಜಲಪಾತವನ್ನು ಅಗಲದಲ್ಲಿಯೂ, ಅಗಲವಾದ ಜಲಪಾತವನ್ನು ಎತ್ತರದಲ್ಲಿಯೂ ಮೀರಿಸ್ತಕ್ಕಂಥದ್ದು ಜೋಗ. ಹಾಗೆ ಇನ್ನೂ ವಿಶೇಷ ಏನು ಅಂತಂದ್ರೆ, ಒಂದು ಜಿಲ್ಲೆಯಲ್ಲಿ ನಿಂತ್ಕೊಂಡು ನಾವು ನೋಡ್ತೇವೆ, ಇನ್ನೊಂದು ಜಿಲ್ಲೆಯಲ್ಲಿ ನೀರು ಬೀಳುತ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೀರು ಬೀಳುತ್ತದೆ, ನಾವು ನಿಂತು ನೋಡ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆ. ಹಾಗಾಗಿ ಜೋಗ ಜಲಪಾತದ ವಿಶೇಷತೆ ಹೆಚ್ಚಿರುವಂಥದ್ದು. ಹಾಗೆ ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸದ ಹೆಸರೇನು? ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸದ ಹೆಸರೇನು? ಆಪ್ಷನ್ಗಳು: ಲಾಲ್ ಕಿಲಾ, ರಾಷ್ಟ್ರಪತಿ ಭವನ, ಶಾಸ್ತ್ರ ಭವನ ಹಾಗೂ ರಾಜಭವನ. ಪ್ರಶ್ನೆ: ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸದ ಹೆಸರೇನು? ಲಾಲ್ ಕಿಲಾ, ರಾಷ್ಟ್ರಪತಿ ಭವನ, ಶಾಸ್ತ್ರ ಭವನ ಹಾಗೂ ರಾಜಭವನ.
ರಾಷ್ಟ್ರಪತಿ ಭವನ.
ರಾಷ್ಟ್ರಪತಿ ಭವನ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮಹಾಭಾರತದಲ್ಲಿ ಎಷ್ಟು ಶ್ಲೋಕಗಳಿವೆ? ಮಹಾಭಾರತದಲ್ಲಿ ಎಷ್ಟು ಶ್ಲೋಕಗಳಿವೆ? 24,000 ಶ್ಲೋಕಗಳು, 18,000 ಶ್ಲೋಕಗಳು, 1 ಲಕ್ಷ ಶ್ಲೋಕಗಳು, 90,000 ಶ್ಲೋಕಗಳು.
90,000.
ತಪ್ಪಾದ ಉತ್ತರ, 1 ಲಕ್ಷ ಶ್ಲೋಕಗಳು. ಹಾಗೆ ಆದಿಕಾವ್ಯವೆಂದು ಯಾವುದನ್ನ ಕರೆಯುತ್ತಾರೆ? ಆಪ್ಷನ್ಗಳನ್ನ ಕೇಳ್ಕೊಳ್ಳಿ. ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ವಿಜಯ ಪುರಾಣ.
ರಾಮಾಯಣ.
ರಾಮಾಯಣ ಸರಿಯಾದ ಉತ್ತರ. ಈಗ ಮತ್ತೊಂದು ರೌಂಡ್, ಇದರಲ್ಲೇ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಕೇಳ್ಕೊಬಿಡೋಣ. ಆ ನಂತರದಲ್ಲಿ ಮತ್ತೆ ಪ್ರಶ್ನೆಗಳು. ಮುಂದಿನ ಒಲಿಂಪಿಕ್ ಅಂದ್ರೆ 2026ರ ಒಲಿಂಪಿಕ್ ಯಾವ ದೇಶದಲ್ಲಿ ನಡೆಯಲಿಕ್ಕಿದೆ?
ಹೇಳ್ಬೋದು, ಗೊತ್ತಿದ್ದವ್ರು ಯಾರಾದ್ರೂ.
ನಾನು ಹೇಳ್ಬೋದಾ? Los Angeles.
Option ಹೇಳ್ಬಿಡ್ಲಾ? ಭಾರತ ಇಲ್ವೇ ಇಲ್ಲ ಆಪ್ಷನ್ ಅಲ್ಲಿ. ನಾರ್ವೆ, ಇಟಲಿ, ಫ್ರಾನ್ಸ್ ಹಾಗೂ ಜಪಾನ್. ಎಲ್ಲದೂ ಹೇಳಬೇಡಿ, ಯಾವ್ದಾದ್ರು ಒಂದ್ ಹೇಳಿ. ಓಕೆ, ಈಗ ಭಾರತದ ಪ್ರಥಮ ಮಹಿಳಾ ಪ್ರಧಾನಿಯು ಯಾರು? ಆಪ್ಷನ್ ಹೇಳ್ಬೇಕಾ? ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಇದೆ, ಇಂದಿರಾ ಗಾಂಧಿ. ಭಗವದ್ಗೀತೆಯ ಎಷ್ಟನೇ ಅಧ್ಯಾಯದಲ್ಲಿ ಕೃಷ್ಣನು ವಿಶ್ವರೂಪ ದರ್ಶನ ಮಾಡಿಸುತ್ತಾನೆ? ಆಪ್ಷನ್ಗಳು 7, 8, 9, 11. ಭಗವದ್ಗೀತೆಯ ಎಷ್ಟನೇ ಅಧ್ಯಾಯದಲ್ಲಿ ಕೃಷ್ಣನು ವಿಶ್ವರೂಪ ದರ್ಶನ ಮಾಡಿಸುತ್ತಾನೆ?
8.
8 ತಪ್ಪಾದ ಉತ್ತರ. 11 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅರ್ಜುನನ ಶಂಖದ ಹೆಸರೇನು? ಅರ್ಜುನನ ಶಂಖದ ಹೆಸರೇನು? ಆಪ್ಷನ್ಸ್: ಪೌಷಕ, ದೇವದತ್ತ, ಬಿಂಬ, ನದಂತ. ಪೌಷಕ, ದೇವದತ್ತ, ಬಿಂಬ, ನದಂತ ಅರ್ಜುನನ ಶಂಖದ ಹೆಸರು. ತಪ್ಪಾದ ಉತ್ತರ. ದೇವದತ್ತ ಅರ್ಜುನನ ಶಂಖದ ಹೆಸರು. ಉತ್ತರ ನಾನು ಹೇಳೋದಿಲ್ಲ, ನೀವೇ ಹೇಳಬೇಕು. ಒಂದನೇದು ಆಪ್ಷನ್ ಸುಘೋಷ, 2 ಪೌಷ್ಕಲ, ಮೂರನೆಯದು ಶಂಖ, ನಾಲ್ಕನೆಯದು ಕೇತವ. ಸುಘೋಷ ಸರಿಯಾದ ಉತ್ತರ. ನಕುಲನ ಶಂಖದ ಹೆಸರು ಸುಘೋಷ. ಋಷ್ಯಶೃಂಗನ ಹೆಂಡತಿಯ ಹೆಸರು. ಋಷ್ಯಶೃಂಗನ ಹೆಂಡತಿಯ ಹೆಸರು. ಆಪ್ಷನ್ಸ್: ಶಾಂತಿ, ಸುಮಂತಿ, ದಯಾ, ಅನುತಿ.
ಶಾಂತಿ.
ಸರಿಯಾದ ಉತ್ತರ. ಯಾರು ರಾವಣನಿಗೆ ಶಾಪ ಕೊಟ್ಟರು? ಸುಮಾರು ಜನ ಕೊಟ್ಟಿದ್ದಾರೆ, ಇದರಲ್ಲಿ ಯಾರು ಅಂತ ಹೇಳಬೇಕು. 4 ಆಪ್ಷನ್ ಕೊಡ್ತೇನೆ ನಾನು. ಬ್ರಹ್ಮ, ನಳಕೂಬರ, ಶಂಕರ, ವಾಲ್ಮೀಕಿ. ಆಪ್ಷನ್ಸ್: ಬ್ರಹ್ಮ, ನಳಕೂಬರ, ಶಂಕರ, ವಾಲ್ಮೀಕಿ.
ನಳಕುಮಾರ.
ನಳಕೂಬರ ಸರಿಯಾದ ಉತ್ತರ. ಮೊದಲು ತಿಳಿಸಿದವರು ಯಾರು?
ಯಾವ ನದಿಯ ತಟದಲ್ಲಿ ವಾಸಿಸುತ್ತಿದ್ದರು? ಆಪ್ಷನ್ಸ್ ಹೇಳ್ಬೇಕಾ? ಗಂಗಾ, ಯಮುನಾ, ತಮಸ, ಕಾವೇರಿ. ತಮಸ. ಬಿದಿಗೆ 20 ಅಂಕಗಳು, ತದಿಗೆ 20 ಅಂಕಗಳು, ಚೌತಿ 10 ಅಂಕಗಳು, ಪಂಚಮಿ ಖಾತೆ ತೆರೆಯಲಿಕ್ಕಿದೆ, ಷಷ್ಠಿ 20 ಅಂಕಗಳು. ಚಾಯ್ಸ್ ಕ್ವಶನ್ ಅಲ್ಲ ಇದು, ಆಪ್ಷನ್ಸ್ ಇರೋದಿಲ್ಲ, ನೇರವಾಗಿ ಉತ್ತರವನ್ನು ಹೇಳಬೇಕಾಗ್ತದೆ. ನಕುಲ ಸಹದೇವರ ತಾಯಿ ಯಾರು? ನಕುಲ ಸಹದೇವರ ತಾಯಿ ಯಾರು?
ಮಾದ್ರಿ.
ಮಾದ್ರಿ ಸರಿಯಾದ ಉತ್ತರ. ರಾಮ ವನವಾಸ ಅನುಭವ ಕಾಲ ಎಷ್ಟು?
ಎಷ್ಟು ವರ್ಷ ಅಂತ? 14 ವರ್ಷ.
14 ವರ್ಷ ಸರಿಯಾದ ಉತ್ತರ. ಭಾರತದ ಅತಿ ದೊಡ್ಡ ಅಣು ವಿದ್ಯುತ್ ಸ್ಥಾವರ ಯಾವುದು? ಭಾರತದ ಅತಿ ದೊಡ್ಡ ಅಣು ವಿದ್ಯುತ್ ಸ್ಥಾವರ ಯಾವುದು? ಪ್ರಶ್ನೆ ಮುಂದಿನ ತಂಡಕ್ಕೆ ಹೋಗಿದೆ. ಭಾರತದ ಅತಿ ದೊಡ್ಡ ಅಣು ವಿದ್ಯುತ್ ಸ್ಥಾವರ ಯಾವುದು? ಹಾ, ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಯಾವುದು? ಆಡಿಯನ್ಸ್ ಅಲ್ಲಿ ಭಾರತದ ಅತಿ ದೊಡ್ಡ ಅಣು ವಿದ್ಯುತ್ ಸ್ಥಾವರ ಯಾವುದು? ಕುಡಂಕುಳ ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು, ಅದು ಅತ್ಯಂತ ದೊಡ್ಡ ಅಣು ವಿದ್ಯುತ್ ಸ್ಥಾವರ ತೀರದಲ್ಲಿದೆ. ಆಡಿಯನ್ಸಿಗಲ್ಲ ಇದು. ಯಾವ ನದಿಯ ತಟದಲ್ಲಿದೆ?
ಅಶೋಕ ಚಕ್ರ.
ಅಶೋಕ ಚಕ್ರ ಸರಿಯಾದದ್ದು. ಸೌಮಿತ್ರಿಗೆ ಎಷ್ಟು ಮಕ್ಕಳು? ಇಬ್ಬರು ಮಕ್ಕಳು ಸರಿಯಾದ ಉತ್ತರ.